ಹಾಯ್, ಎಲ್ರಿಗೂ ನಮಸ್ಕಾರ. ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠ ಮಾಸವೆಂದರೆ ಅದು Kartika masa. ದೀಪಾವಳಿ ಅಮಾವಾಸ್ಯೆಯ ನಂತರ ಆರಂಭವಾಗುವಂತಹ ಮಾಸವೇ Kartika masa. ಶಾಸ್ತ್ರಗಳಲ್ಲಿ ದೀಪದಾನ ಮಾಸ ಎಂದು ಕರೆಯಲ್ಪಡುವ ಕಾರ್ತಿಕ ಮಾಸದ ಅಸಾಧಾರಣ ಮಹಿಮೆ. ಪದ್ಮಪುರಾಣ, ಸ್ಕಂದ ಪುರಾಣ ಮತ್ತು ನಾರದ ಪುರಾಣಗಳಲ್ಲಿ ಈ ಮಾಸದ ಕುರಿತು ಶ್ರೀಕೃಷ್ಣನೇ ಹೇಳಿದ್ದಾನೆ. ಎಲ್ಲ ಸಸ್ಯಗಳಲ್ಲಿ ತುಳಸಿ ನನಗೆ ಅತಿ ಪ್ರಿಯ, ಎಲ್ಲ ತಿಂಗಳಲ್ಲಿ ಕಾರ್ತಿಕ ನನಗೆ ಅತಿ ಪ್ರಿಯ, ಎಲ್ಲ ದಿನಗಳಲ್ಲಿ ಏಕಾದಶಿ ಅತಿ ಪ್ರಿಯ. ಈ ಮಾಸದಲ್ಲಿ ಮಾಡುವ ಭಕ್ತಿಪೂರ್ವಕ ಕಾರ್ಯಗಳು ನೂರಾರು ಯಜ್ಞಗಳ ಫಲವನ್ನು ಕೊಡುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ವರ್ಷ Kartika masa ಅಕ್ಟೋಬರ್ 22ರಿಂದ ನವೆಂಬರ್ 20ರವರೆಗೆ, ಅಂದರೆ ಬಲಿಪಾಡ್ಯಮಿಯ ದಿನ ಪ್ರಾರಂಭವಾಗಿ ನವೆಂಬರ್ 20ಕ್ಕೆ ಮುಕ್ತಾಯವಾಗುತ್ತದೆ. ಈ ಕಾರ್ತಿಕ ಮಾಸದಲ್ಲಿ 11 ಪವಿತ್ರ ಕಾರಣಗಳನ್ನು ನೋಡೋದಾದರೆ, ಕಾರ್ತಿಕ ಮಾಸದಲ್ಲಿ ಒಂದು ದೀಪವನ್ನು ಹಚ್ಚಿದರೆ ಸಹ ಸಾವಿರಾರು ಜನ್ಮಗಳ ಪಾಪಗಳು ಕ್ಷಣಾರ್ಧದಲ್ಲಿ ನಾಶವಾಗುತ್ತವೆ. ಇದು ಪದ್ಮಪುರಾಣದ ಸ್ಪಷ್ಟ ವಾಕ್ಯವಾಗಿದೆ. ಮಂತ್ರಗಳಿಲ್ಲದಿದ್ದರೂ, ಶುದ್ಧತೆ ಇಲ್ಲದಿದ್ದರೂ ಭಕ್ತಿ ಇದ್ದರೆ ಸಾಕು, ದೀಪದಾನ ಮಾಡುವವರು ಪರಿಪೂರ್ಣ ಫಲವನ್ನು ಪಡೆಯುತ್ತಾರೆ. ಕೇಶವ ದೇವರಿಗೆ ದೀಪ ಹಚ್ಚಿದರೆ ನೂರಾರು ಯಜ್ಞಗಳ ಪುಣ್ಯ ದೊರೆಯುತ್ತದೆ. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ. ಕಾರ್ತಿಕ ಮಾಸದಲ್ಲಿ ಕೇಶವನಿಗೆ ದೀಪ ಹಚ್ಚಿದವರು ಭಗವಾನ್ ಸುದರ್ಶನ ಚಕ್ರದ ಕೃಪೆಯಿಂದ ಮುಕ್ತಿ ಹೊಂದುತ್ತಾರೆ. ದೀಪ ಹಚ್ಚಿದವರಿಗೆ ಶ್ರೀ ವಾಸುದೇವನು ಜೀವನದಲ್ಲಿ ಶುಭ ಫಲ ಮತ್ತು ಶಾಂತಿಯನ್ನ ನೀಡುತ್ತಾನೆ. ದಾಮೋದರ ಮಾಸದಲ್ಲಿ ದೀಪ ಹಚ್ಚಿದವರು ಭಗವಂತನ ಕೃಪೆಯಿಂದ ಮಹಾ ಅದೃಷ್ಟವನ್ನ ಹೊಂದುತ್ತಾರೆ. ತುಪ್ಪದ ದೀಪದಿಂದ ಮೇರು ಪರ್ವತದಷ್ಟು ದೊಡ್ಡ ಪಾಪಗಳು ಕರಗಿ ಹೋಗುತ್ತವೆ. ದೀಪದ ಬೆಳಕು ಅಜ್ಞಾನ ಮತ್ತು ಪಾಪದ ಕತ್ತಲೆಯನ್ನ ನಾಶ ಮಾಡುತ್ತದೆ. ಸ್ಕಂದ ಪುರಾಣ ಹೇಳುತ್ತದೆ, ಕಾರ್ತಿಕದಲ್ಲಿ ಕೇಶವ ದೇವರಿಗೆ ದೀಪ ಹಚ್ಚಿದರೆ ಮೂರು ಲೋಕಗಳ ಪಾಪಗಳು ಅಳಿದು ಹೋಗುತ್ತವೆ. ದಾಮೋದರ ದೇವರಿಗೆ ದೀಪ ಹಚ್ಚಿದವರು ಶಾಶ್ವತ ಭಗವಂತ ಲೋಕವನ್ನ ಪಡೆಯುತ್ತಾರೆ. ಅಲ್ಲಿ ದುಃಖವಿಲ್ಲ, ಕೇವಲ ಭಕ್ತಿ ಮತ್ತು ಆನಂದ ಮಾತ್ರ. ಶ್ರೀಹರಿಗೆ ತುಪ್ಪದ ದೀಪವನ್ನ ಸ್ಥಿರವಾಗಿ ಅರ್ಪಿಸಿದವರು ಭಗವಂತನ ದಿವ್ಯ ಲೋಕದಲ್ಲಿ ನಿತ್ಯ ಸೇವೆಯ ಸುಖವನ್ನ ಅನುಭವಿಸುತ್ತಾರೆ. ನಾರದ ಪುರಾಣದಲ್ಲಿ ಹೇಳಿದಂತೆ ಎಲ್ಲ ಉಡುಗೊರೆಗಳಲ್ಲಿ ಕಾರ್ತಿಕ ಮಾಸದ ದೀಪದಾನವೇ ಶ್ರೇಷ್ಠ. ಇದಕ್ಕೆ ಸಮನಾದ ದಾನ ಮತ್ತೊಂದಿಲ್ಲ. ಆದ್ದರಿಂದಲೇ ಈ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ದೀಪ ಹಚ್ಚಿ ಶ್ರೀ ದಾಮೋದರ ಪಾದದಲ್ಲಿ ಭಕ್ತಿ ಸಮರ್ಪಿಸೋಣ. ಅವನ ಕರುಣೆಯಿಂದ ನಮ್ಮ ಜೀವನದ ಅಂಧಕಾರವು ದೂರವಾಗಲಿ, ಪ್ರತಿ ಹೃದಯದಲ್ಲೂ ಭಕ್ತಿಯ ಬೆಳಕು ಹೊಳೆಯಲಿ. ಕಾರ್ತಿಕ ಮಾಸದ ದೀಪ ಮೋಕ್ಷದ ದಾರಿಗೆ. ಶ್ರೀ ಕೃಷ್ಣಾರ್ಪಣಮಸ್ತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಭಕ್ತಿ ಸಂದೇಶಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.